ಪತ್ರಿಕಾ ಪ್ರತಿನಿಧಿಗಳೇ, ತಮ್ಮೆಲ್ಲರೂ ಕೂಡ ಶರಣ ಶರಣಾರ್ಥಿಗಳು. ನಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಮುಂದೆ ಆಗ್ತಕ್ಕಂಥ ಅತ್ಯುನ್ನತವಾಗಿರ್ತಕ್ಕಂಥ ಕಾರ್ಯಕ್ರಮದ ಪೂರ್ವಭಾವಿ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು. ಪರಮಪೂಜ್ಯ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಜನ್ಮ ಶತಮಾನೋತ್ಸವ ಹಲವಾರು ಕಾರ್ಯಕ್ರಮಗಳ ವಿವರಣೆಯನ್ನು ನಾವೆಲ್ಲರೂ ಕೂಡ ತಿಳಿದಿರ್ತಕ್ಕಂಥವ್ರು. ಮಹಾಸ್ವಾಮಿಗಳವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿ ನಡಿಬೇಕು ಅನ್ನೋದನ್ನ ಕಲ್ಪನೆಯನ್ನ ಮತ್ತು ಸಂಕಲ್ಪವನ್ನ ಪರಮ ಪೂಜ್ಯ ಶಂಕರರಾಜೇಂದ್ರ ಮಹಾಸ್ವಾಮಿಗಳವರು ಮಾಡಿದ್ದಾರೆ ಅಂತಂದ್ರೆ, ಬಹುಶಃ ಅಮೀನಗಡ ಇಷ್ಟು ವರ್ಷಗಳ ಕಾಲ ಕರದಂಟೆಗೆ ಮಾತ್ರ ಮೀಸಲಾಗಿರ್ತಕ್ಕಂಥದ್ದು. ಆದ್ರೆ ಇನ್ಮೇಲೆ ಪೂಜ್ಯರ ಕಲ್ಪನೆ ಮತ್ತು ಸಂಕಲ್ಪ ಹೇಗಿದೆ ಅಂತಂದ್ರೆ, ಇಡೀ ನಾಡೇ ಅಮ್ಮಿನಗಡದತ್ತ ನೋಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಶಂಕರರಾಜೇಂದ್ರ ಮಹಾಸ್ವಾಮಿಗಳವರು ಮಾಡಿರ್ತಕ್ಕಂಥದ್ದು. ಬಹುಶಃ ಶಾಸ್ತ್ರಗಳಲ್ಲಿ ಹೇಳ್ತಕ್ಕಂಥದ್ದು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ಮಾತನ್ನಾಗ್ಲಿ, ಆದ್ರೆ ಬಸವಾದಿ ಪ್ರಮಥರು ಹೇಳಿದ ಹಾಗೆ ಸರ್ವ ಜೀವಾತ್ಮರಿಗೆ ಲೇಸನ್ನೇ ಬಯಸು ಅಂತಕ್ಕಂಥ ಮಾತನ್ನ ಶರಣರು ಹೇಳಿದ್ದನ್ನ ನಡೆಸಿರ್ತಕ್ಕಂಥವ್ರು ಯಾರು ಅಂದ್ರೆ ಅದು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರು. ಮನುಷ್ಯರ ಜೊತೆಗೆ ಎಷ್ಟು ಮಾತನಾಡ್ತಾ ಇದ್ರೋ ಗೊತ್ತಿಲ್ಲ, ಆದ್ರೆ ಪ್ರಾಣಿಗಳ ಜೊತೆಗೆ ಅದ್ರ ಡಬಲ್ ಪಟ್ಟು ಮಾತನಾಡ್ತಕ್ಕಂಥ ಪೂಜ್ಯರು ಯಾರಾದ್ರೂ ಇದ್ರೆ ಅದು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳು ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಕಂಡಿರ್ತಕ್ಕಂಥ ಆದ ನಿಲಯವನ್ನು ತೆಗೆದು. ಯಾಕಂದ್ರೆ ಈ ಮಠದ ಎಲ್ಲವೂ ಕೂಡ ನಡೆಯೋದು ಜೋಳಿಗೆ ಮೇಲೆ. ಸಿದ್ದಯ್ಯ ಪುರಾಣಿಕರು ಹೇಳಿದ್ರಲ್ಲ, ಈ ಜೋಳಿಗೆ ಹೇಗಿದೆ ಅಂದ್ರೆ ಹರಕ ಜೋಳಿಗೆ, ಮೊದಲೇ ತುಂಬದ ಜೋಳಿಗೆ, ಸಾಲದ್ದಕ್ಕೆ ತೂತು ಬಿದ್ದ ಜೋಳಿಗೆ ಅಂತಕ್ಕಂಥ ಮಾತಿನಲ್ಲಿ ಒಂದು ವಿದ್ಯಾವರ್ಧಕ ಸಂಘವನ್ನು ತಯಾರು ಮಾಡ್ತಾರೆ. ಇವತ್ತು ಇಡೀ ನಾಡೇ ನೋಡ್ತಕ್ಕಂಥ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘ ಬೆಳೆದಿರ್ತಕ್ಕಂಥದ್ದು ಪೂಜ್ಯ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ, ಬಹುಶಃ ಆ ಏನು 16-17 ಎಕರೆ ಬಹುಶಃ ಇವತ್ತಿನ ದಿವಸ ಸಾಲ್ತಾ ಇಲ್ಲ ಅಂತಂದ್ರೆ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವರ ಆ ನಿಟ್ಟಿನಲ್ಲಿ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಕಲ್ಪನೆಯನ್ನ, ಕನಸನ್ನ ಸಾಕಾರಗೊಳಿಸಿರ್ತಕ್ಕಂಥ ನಾವೆಲ್ಲರೂ ಕೂಡ ನೋಡ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಣ್ಣು ಮುಂದೆ ಕನಸಿನ ರೂಪದಲ್ಲಿ ಇರ್ತಕ್ಕಂಥದ್ದು ನನಸಾಗಬೇಕು ಅಂತಂದ್ರೆ ನಮ್ಮೆಲ್ಲರ ಏನು ಆ ಕಂಕಣಬದ್ಧರಾಗಿ ನಿಂತ್ಕೊಂಡು ಅಂತ ಕರಿತೀವಲ್ಲ, ಹೇಳ್ತೀವಲ್ಲ, ಆ ಕಂಕಣಬದ್ಧರಾಗಿ ನಿಂತ್ಕೊಂಡು ಮಾಡ್ತಕ್ಕಂಥ ಕೆಲಸ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವೆಷ್ಟು ಸೇವೆ ಮಾಡ್ತೀರಿ ಅಂತ ನೀವೆಷ್ಟು ಅನ್ಕೊಂಡಿದ್ದೀರೋ ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಜನ್ಮ ಶತಮಾನೋತ್ಸವಕ್ಕೆ ಮೇಲ್ ಕೂತಿರ್ತಕ್ಕಂಥ ನಾವೆಲ್ಲ ಸ್ವಾಮಿಗಳವರು ಸಹಿತ ಸೇವಕರಾಗಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗಿದ್ದೀವಿ ಅಂದ್ರೆ ನೀವು ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.